ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ muddusose serial ಪ್ರೋಮೋ ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಭದ್ರ ಮಲಗಿರ್ಬೇಕಾದ್ರೆ ವಿದ್ಯಾ ಕೂಡ ಬುಕ್ಸ್ನ ನೋಡಿಬಿಟ್ಟು ಓದೋಕೆ ಶುರು ಮಾಡ್ಕೊಳ್ತಾಳೆ. ಬೆಳಗಿನ ಜಾವ ಆದರೆ ಯಾರೂ ಕೂಡ ಇರೋದಿಲ್ಲ, ಆವಾಗ ನಾನು ಆರಾಮಾಗಿ ಓದ್ಕೋಬೋದು.
ಎಲ್ಲರೂ
ಎದ್ದೇಳೋದಕ್ಕಿಂತ ಮುಂಚೆ ಓದ್ ಮುಗಿಸಿ ವಿದ್ಯಾ ಆರಾಮಾಗಿ ಇರ್ಬೋದು ಅಂತ ಹೇಳ್ಬಿಟ್ಟು ವಿದ್ಯೆ ಇಲ್ಲಿ ಬುಕ್ಸ್ನ ಓಪನ್ ಮಾಡಿ ಜೋರಾಗಿ ಓದೋಕೆ ಶುರು ಮಾಡ್ತಾಳೆ. ಪಾಪ ಭದ್ರ ಕೂಡ ಹೇಳಿರ್ತಾನೆ, ಅಮ್ಮಿ ನೀನು ಓದೋದು ಮನೆಯಲ್ಲಿ ಯಾರಿಗೂ ಕೂಡ ಗೊತ್ತಿಲ್ಲ, ಹುಷಾರಾಗಿ ಓದ್ಕೊಳ್ಳಮ್ಮಿ, ಯಾರಿಗೂ ಗೊತ್ತಾಗಬಾರ್ದು ಅಂತ ಭದ್ರ ಹೇಳಿರ್ತಾನೆ.
ಸ್ವಲ್ಪ
ಆದರೂ ಕೂಡ ವಿದ್ಯೆ ಇಲ್ಲಿ ಯಾರೂ ಇರೋಲ್ಲ ಅನ್ಕೊಂಡ್ಬಿಟ್ಟು ಜೋರಾಗಿ ಹೇಳ್ತಾ ಇರ್ತಾಳೆ. ಎಕ್ಸ್ is equal to ಅಂತ ಹೇಳ್ತಾ ಇರಬೇಕಾದ್ರೆ ಅಜ್ಜಮ್ಮ ಕೂಡ ಇಲ್ಲಿ ಭದ್ರ ರೂಮ್ ಮುಂದೆನೆ ಹೋಗ್ತಾ ಇರ್ತಾರೆ. ಸಡನ್ ಆಗಿ ವಿದ್ಯಾ ಓದೋದನ್ನ ಕೇಳಿಸ್ಕೊಂಡ್ಬಿಟ್ಟು, ಅಲ್ಲ ಇಷ್ಟೊತ್ತಲ್ಲಿ ಯಾಕೆ ಇವ್ರ ರೂಮಿದ್ದ ಈ ರೀತಿ ಸೌಂಡ್ ಬರ್ತಾ ಇದೆ, ಇದನ್ನ ನೋಡ್ತಾ ಇದ್ರೆ ಯಾರೋ ಏನೋ ಓದ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ, ಏನಿರ್ಬೋದು ಅಂತ ಹೇಳ್ಬಿಟ್ಟು ಯಾವುದಕ್ಕೂ ಒಂದು ಕಿತ್ತ ಈ ಭದ್ರನ ಕೇಳಬೇಕು ಅಂತ ಹೇಳಿ ರೂಮ್ ಬಾಗ್ಲ ಹತ್ರ ಬಂದು ಎಲ್ಲೇ ಭದ್ರಾ ಲೇ ಭದ್ರಾ ಅಂತ ಡೋರ್ನ ತಟ್ಬಿಡ್ತಾರೆ. ಅವಾಗ ಸಡನ್ ಆಗಿ ಭದ್ರಗೆ ಎಚ್ಚರ ಆಗುತ್ತೆ. ನೋಡಿದ್ರೆ ವಿದ್ಯಾ ಓದ್ಕೊಳ್ತಾ ಇರ್ತಾರೆ. ಈ ಕಡೆ ಅಜ್ಜಮ್ಮ ಕೂಡ ಡೋರ್ ತೆಗಿಲ್ಲ ಅಂತ ಹೇಳ್ತಾ ಇರ್ತಾರೆ. ಭದ್ರಗಂತೂ ತುಂಬಾನೇ ಗಾಬರಿ ಆಗ್ಬಿಡುತ್ತೆ. ಅಯ್ಯೋ ಗೌಡ್ರೆ, ಅಜ್ಜಮ್ಮಗೆ ಏನಾದರೂ ಗೊತ್ತಾಯ್ತಾ ಅಂತ ಹೇಳಿದ ತಕ್ಷಣ, ಅಲ್ಲಮ್ಮಿ ನಾನು ನಿಧಾನಕ್ಕೆ ಓದ್ಕೊ ಅಂತ ಹೇಳಿದ್ದೆ ತಾನೇ, ಯಾಕೆ ಹೀಗೆ ಮಾಡಿದೆ ಅಂದಾಗ, ಇಲ್ಲ ಗೌಡ್ರೆ ಇಷ್ಟೊತ್ತಲ್ಲಿ ಯಾರೂ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಅದು ಬುಕ್ಸ್ ನೋಡಿದ ಖುಷಿಯಲ್ಲಿ ನನಗೇನು ಗೊತ್ತಾಗಲಿಲ್ಲ, ಹಾಗಾಗಿ ಸ್ವಲ್ಪ ಬಾಯಿ ಬಿಟ್ಟು ಓದ್ಕೊಳ್ತಾ ಇದ್ದೆ ಅಂತ ವಿದ್ಯಾ ಹೇಳ್ತಾಳೆ. ಸರಿ ಕಣಮ್ಮಿ, ಬುಕ್ಸ್ ಎಲ್ಲ ಎತ್ತಿಡು, ನಾನೇನೋ ಹೇಳಿ ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಓಪನ್ ಮಾಡ್ತಾರೆ.
ಡೋರ್ನ
ಅವಾಗ ಅಜ್ಜಮ್ಮ ಕೂಡ ಯಾರ ಭದ್ರ ಏನೋ ಹೇಳ್ತಾ ಇದ್ರು ಅಲ್ಲ, ಇಷ್ಟೊತ್ತಿಗೆ ಯಾರು ಎದ್ದಿರೋದು ಅಂತ ಕೇಳ್ತಾರೆ. ಅಯ್ಯೋ ಅಜ್ಜಮ್ಮ ಯಾರು ಇಲ್ಲ, ನೀವ್ಯಾಕೆ ಅಷ್ಟೊಂದು ಗಾಬರಿ ಆಗ್ತೀರಾ, ವಿದ್ಯೆ ಇವಾಗ ಹೊಸ್ದಾಗಿ ಅಡುಗೆ ಕಲಿತಾ ಇದ್ದಾಳೆ ಅಲ್ವಾ, ಅದ್ರ ಬಗ್ಗೆ ತಿಳ್ಕೊಳ್ತಾ ಇದ್ಲು, ಬೆಳಗ್ಗೆ ಎಲ್ಲರಿಗೂ ಕೂಡ ಚೆನ್ನಾಗಿ ಅಡುಗೆ ಮಾಡಬೇಕು ಅಂತ ಅನ್ಕೊಳ್ತಾ ಇದ್ಲು ಅಷ್ಟೇ ಅಂತ ಹೇಳಿದ ತಕ್ಷಣ ಈ ಕಡೆ ಅಜ್ಜಮ್ಮಗಂತೂ ಹೇಗಿದ್ರು ಎಕ್ಸ್ ಏನು ವೈ ಏನು ಅಂತ ಕರೆಕ್ಟಾಗಿ ಗೊತ್ತಿರೋದಿಲ್ಲ. ಭದ್ರ ಅಂತೂ ಸರಿಯಾಗಿ ಯಾಮರ್ಸ್ಬಿಟ್ಟು ಅಜ್ಜಮ್ಮನ ಅಲ್ಲಿದ್ದ ಕಳಿಸ್ಬಿಡ್ತಾನೆ. ಆವಾಗ ವಿದ್ಯಾಗಂತೂ ತುಂಬಾ ಖುಷಿಯಾಗ್ಬಿಡುತ್ತೆ. ಗೌಡ್ರೆ ನಾನು ಎಲ್ಲಿ ಅಜ್ಜಮ್ಮನ ಹತ್ರ ಸಿಕ್ಕಾಕೊಂಡ್ಬಿಡ್ತೀನಿ ಅಂತ ಅನ್ಕೊಂಡಿದ್ದೆ ಅಂದಾಗ, ಅಮ್ಮಿ ಅದಕ್ಕೆ ಹೇಳಿದ್ದು ಮನೇಲಿ ಇರಬೇಕಾದ್ರೆ ಸ್ವಲ್ಪ ಹುಷಾರಾಗಿ ನೋಡಿಕೊಂಡು ಓದು ಅಂತ ಭದ್ರ ಹೇಳ್ತಾನೆ.
ಇನ್ನು
ವಿದ್ಯೆ ಕೂಡ ಬೆಳಗ್ಗೆ ಎದ್ದು ಎಲ್ಲ ಕೆಲಸನ ಮುಗಿಸ್ಬಿಟ್ಟು ರೂಮಲ್ಲಿ ಬಂದು ಬುಕ್ಸ್ನ ನೋಡ್ತಾ ಇರಬೇಕಾದ್ರೆ ಅವಾಗ ಭದ್ರ ಕೂಡ ಬಂದ್ಬಿಟ್ಟು ಆ ಬುಕ್ಸ್ನ ನೋಡ್ತಾನೆ. ನೋಡಿದ್ರೆ ಅದರಲ್ಲಿ ವಿದ್ಯಾ ಭದ್ರೇಗೌಡ ಅಂತ ಬರ್ದಿರ್ತಾಳೆ. ಅಮ್ಮಿ ಯಾಕಮ್ಮಿ ನಿನ್ನ ಹೆಸ್ರು ಜೊತೆ ನನ್ನ ಹೆಸ್ರು ಕೂಡ ಬರ್ದಿದ್ಯಾ ಅಂದಿದ ತಕ್ಷಣ, ಇವಾಗ ನಾನು ನಿಮ್ಮ ಹೆಂಡ್ತಿ ಅಲ್ವಾ, ನನ್ನ ಹೆಸ್ರು ಮುಂದೆ ನಿಮ್ಮ ಹೆಸ್ರು ಕೂಡ ಇರಬೇಕು, ಅದಕ್ಕೆ ಬರ್ದಿದ್ದೀನಿ ಅಂದಿದ ತಕ್ಷಣ, ಹೌದಾ ನಿಜವಾಗ್ಲೂ ಕೂಡ ಇದನ್ನು ನೋಡಿ ನನಗೆ ತುಂಬಾ ಖುಷಿ ಆಯಿತು ಅಮ್ಮಿ, ಇದೇ ಖುಷಿಯಲ್ಲಿ ನೀನು ಚೆಂದಾಗಿ ಓದ್ಬಿಟ್ಟು ಡಾಕ್ಟರ್ ಆಗಬೇಕು ಅಂತ ಹೇಳಿದ ತಕ್ಷಣ, ನನಗೋಸ್ಕರ ಅಲ್ಲ ಅಂದ್ರೂ ಕೂಡ ನಿಮಗೋಸ್ಕರನಾದರೂ ನಾನು ಚೆನ್ನಾಗಿ ಓದ್ತೀನಿ ಅಂತ ವಿದ್ಯೆ ಹೇಳಿದಾಗ, ಅಮ್ಮಿ, ನೀನು ಚೆಂದಾಗಿ ಓದಿ ಮುಂದೆ ಡಾಕ್ಟರ್ ಆದಮೇಲೆ ನಿನ್ನನ್ನು ಎಲ್ಲರೂ ಕೂಡ ವಿದ್ಯಾ ಭದ್ರೇಗೌಡರು ಅಂತ ಕರೀತಾರೆ ಅಲ್ಲ ನಮ್ಮಿ ಅಂತ ಹೇಳಿದ ತಕ್ಷಣ, ನಾನು ಡಾಕ್ಟ್ರ್ ಆದ್ರೇನು ಇನ್ನೊಂದಾದ್ರೇನು ಒಟ್ಟಿನಲ್ಲಿ ಎಲ್ಲರೂ ಕೂಡ ನನ್ನನ್ನು ವಿದ್ಯಾ ಭದ್ರೇಗೌಡರು ಅಂತಲೇ ಕರೆಯೋದು.
ಗೌಡ್ರೆ
ಇಲ್ಲಿ ಎಲ್ಲರೂ ಕೂಡ ನನ್ನನ್ನು ಹಾಗೆ ಕರೀತಾರೆ. ಆದರೆ ಫಾರಿನ್ಗೆ ಏನಾದರೂ ಹೋದರೆ ಮಿಸ್ಸಸ್ ಭದ್ರೇಗೌಡ ಅಂತ ಕರೀತಾರೆ ಗೊತ್ತಾ ಅಂತ ಹೇಳಿದ ತಕ್ಷಣ ಭದ್ರಾಗಂತೂ ಫುಲ್ ಖುಷಿ ಆಗ್ಬಿಡುತ್ತೆ. ಅಮ್ಮಿ, ದಿಟ್ಟವಾಗ್ಲೂ ಹೇಳ್ತಾ ಇದ್ದೀನಿ, ನೀನು ಮಾತಾಡೋದನ್ನ ಕೇಳ್ತಾ ಇದ್ರೆ ಎಷ್ಟೊತ್ತಿಗೆ ನೀನು ಚೆಂದಾಗಿ ಓದ್ಬಿಟ್ಟು ಡಾಕ್ಟರ್ ಆಗ್ತೀಯ ಅಂತ ಅನಿಸ್ತಾ ಇದೆ. ಆ ದಿನಕ್ಕೋಸ್ಕರ ನಾನು ಕೂಡ ಕಾಯ್ತಾ ಇರ್ತೀನಿ ಅಂತ ಭದ್ರ ಹೇಳಿದ ತಕ್ಷಣ ಇಬ್ಬರಿಗೂ ಕೂಡ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಇದಿಷ್ಟು ಇವತ್ತಿನ ಸಂಚಿಕೆಯ promo. Thank you so much.